ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. comedy kiladigalu ಶೋನಲ್ಲಿ ಖ್ಯಾತಿಯಾಗಿದ್ದ ಸಂಜು ಬಸಯ್ಯ ಅವರ ಸಂಭಾವನೆ ಎಷ್ಟು ಅಂತ ನೋಡ್ಕೊಂಬರೋಣ. ಸಂಜು ಬಸಯ್ಯ ಅವರು ತಮ್ಮ ಹಾಸ್ಯದಿಂದಲೇ ಜನರ ಮನಗೆದ್ದಿದ್ದರು. ಕಡು ಕಷ್ಟದಿಂದ ಬೆಳೆದ ಸಂಜು ಬಸಯ್ಯ ಅವರ ಲೈಫ್ ಮೊದಲಿನಂತಿಲ್ಲ. ಅವರ ಲೈಫ್ ಇದೀಗ ಕಂಪ್ಲೀಟ್ ಚೇಂಜ್ ಆಗಿದೆ. ಇದಕ್ಕೆ ಕಾಮಿಡಿ ಕಿಲಾಡಿಗಳ ಶೋ ಕಾರಣ ಎನ್ನುತ್ತಾ 3 ಗಂಟೆಗಳ ಶೋಗೆ ಎಷ್ಟು ಹಣವನ್ನು ಪಡೀತಾರೆ ಅಂತ ನೋಡ್ಕೊಂಬರೋಣ. comedy kiladigalu ಮತ್ತು ಜೋಡಿ ನಂಬರ್ 1 ಸೀಸನ್ 2 ಶೋ ಮೂಲಕ ಮನೆ ಮಾತಾಗಿರುವ ಸಂಜು ಬಸಯ್ಯ ಅವರು ತಮ್ಮ ಹಾಸ್ಯದಿಂದಲೇ ಮನೆ ಮಾತಾಗಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸದ್ಯ ಹಲವು ಬೇರೆ ಬೇರೆ ವೇದಿಕೆ ಕಾರ್ಯಕ್ರಮಗಳಲ್ಲಿಯೂ ಸಂಜು ಬಸಯ್ಯ ಅವರು ಫುಲ್ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಕೈತುಂಬ ಹಣವನ್ನು ಸಂಪಾದಿಸುತ್ತಿದ್ದಾರೆ. ದಿನಕ್ಕೆ 3 ಗಂಟೆ ಕಾರ್ಯಕ್ರಮಕ್ಕೆ ಸಂಜು ಬಸಯ್ಯ ಅವರು ಎಷ್ಟು ಸಂಭಾವನೆ ಪಡೆಯುತ್ತಿದ್ದಾರೆ ಅಂತ ರಿವೀಲ್ ಮಾಡಿದ್ದಾರೆ. comedy kiladigalu ಶೋ ನಂತರ ವೇದಿಕೆ ಸಿಕ್ಕಿತ್ತು. ಯಜಮಾನ ಸಿನಿಮಾ ಸೇರಿದಂತೆ ಹಲವು ಒಳ್ಳೆ ಒಳ್ಳೆಯ ಸಿನಿಮಾಗಳ ಆಫರ್ ಸಿಕ್ಕಿತ್ತು. ಜೊತೆಗೆ ವೇದಿಕೆ ಕಾರ್ಯಕ್ರಮಗಳೂ ಸಿಕ್ತು. ಅಲ್ಲಿಂದ ದುಡಿಮೆ ಮತ್ತು ದುಡ್ಡು ಕಾಣೋಕೆ ಶುರುವಾಯ್ತು. ನಾವು ಎಷ್ಟು ಬೇಡಿಕೆ ಇಡ್ತೀವೋ ಅಷ್ಟು ದುಡ್ಡು ಕೊಡ್ತಾರೆ ಅಂತ ಗೊತ್ತಾಗಿದ್ದೇ comedy kiladigalu ಶೋ ಆದ ನಂತರ. ಅಲ್ಲಿಯವರೆಗೂ ಅವರು ಎಷ್ಟು ದುಡ್ಡು ಕೊಡ್ತಾರೆ ಅಷ್ಟಕ್ಕೆ ನಾವು ಒಪ್ಕೊಳ್ಬೇಕಿತ್ತು ಎಂದಿದ್ದಾರೆ ಸಂಜು ಬಸಯ್ಯ. comedy kiladigalu ನಂತರ ನಾನು ಈಗ 3 ಗಂಟೆ ಕಾರ್ಯಕ್ರಮಕ್ಕೆ 25 ಅಥವಾ 30 ಸಾವಿರ ರೂಪಾಯಿ ಪೇಮೆಂಟ್ ಕೇಳುತ್ತಿದ್ದರೂ ಕೊಡ್ತೀನಿ ಬನ್ನಿ ಸರ್ ಅಂತಾರೆ. ಟಿವಿ ಕಾರ್ಯಕ್ರಮದಿಂದ ನನ್ನ ಲೈಫ್ ಅಷ್ಟೇ ಅಲ್ಲ, ನಾನೇ ಬದಲಾಗಿದ್ದೇನೆ ಎಂದು ಇತ್ತೀಚೆಗೆ ಹೇಳಿಕೊಂಡಿದ್ದಾರೆ. ಸಂಜು ಬಸಯ್ಯ ಅವರು ಬೈಲಹೊಂಗಲದ ಮೂಲದವರು. comedy kiladigalu ಶೋ ಮೂಲಕ ಇಡೀ ಕರುನಾಡಿಗೆ ಚಿರಪರಿಚಿತರಾದರು. ತಮ್ಮ ಕಾಮಿಡಿ ಟೈಮಿಂಗ್ ಮತ್ತು ಪಂಚ್ ಡೈಲಾಗ್ಗಳ ಮೂಲಕ ಪ್ರೇಕ್ಷಕರ ಮನಗೆದ್ದಿದ್ದಾರೆ. comedy kiladigalu ಶೋಗೆ ಹೋಗುವ ಮುನ್ನ ಡ್ರಾಮಾ ಜೂನಿಯರ್ಸ್ಗೂ ಸಂಜು ಬಸಯ್ಯ ಆಡಿಷನ್ ಕೊಟ್ಟಿದ್ದರು. ಕಾರಣಾಂತರಗಳಿಂದ ಆ ಶೋಗೆ ಹೋಗಲಾಗಲಿಲ್ಲ. ಉತ್ತರ ಕರ್ನಾಟಕದ ಭಾಗದ ಬಹುತೇಕ ಜಾತ್ರಾ ಸಮಯದಲ್ಲಿ ನಡೆಯುವ ವೇದಿಕೆ ಕಾರ್ಯಕ್ರಮಗಳು, ನಾಟಕಗಳಲ್ಲಿ ಕಾಣಿಸಿಕೊಂಡು ಸಂಜು ಬಸಯ್ಯ ಅವರು ಫೇಮ್ ಗಿಟ್ಟಿಸಿಕೊಂಡಿದ್ದಾರೆ. ಜೋಡಿ ನಂಬರ್ 1 ಸೀಸನ್ 2 ನ ಶೋನಲ್ಲಿ ಪತ್ನಿ ಪಲ್ಲವಿ ಜೊತೆ ಸಂಜು ಬಸಯ್ಯ ಅವರು ಕಾಣಿಸಿಕೊಂಡಿದ್ದರು.